ಆಕೆ caretaker ಆಗಿ ಮನೆಗೆ ಕಾಲಿಟ್ಟಿದ್ಲು. 3 ತಿಂಗಳು ಮನೆ ಮಾಲೀಕರ ವಿಶ್ವಾಸವನ್ನು ಗಳಿಸಿದ್ಲು. ಬಳಿಕ ಇಡೀ ಮನೆಯನ್ನೇ ಖಾಲಿ ಮಾಡಿದ್ದಾಳೆ. ಕೋಟಿ ಮೌಲ್ಯದ ಚಿನ್ನ ದೋಚಿದ್ದ ಮಳ್ಳಿ ಕೊನೆಗೂ ಖಾಕಿ ಬಲೆಗೆ ಬಿದ್ದಿದ್ದಾಳೆ.
ಕಂತೆ ಕಂತೆ ನೋಟು, ಆಭರಣಗಳ ಆಗರ, ಭರ್ಜರಿ ಬೇಟೆಯಾಡಿರೋ ಪೊಲೀಸರು ಮನೆಯನ್ನ ಗುಡಿಸಿ ಗುಂಡಾಂತರ ಮಾಡಿದ್ದ ಕೆಲಸದಾಕಿಯನ್ನ ಲಾಕ್ ಮಾಡಿದ್ದಾರೆ. 1 ಕೋಟಿ ಮೌಲ್ಯದ ಚಿನ್ನ ಕದ್ದ caretaker, 67 ಲಕ್ಷ ನಗದು ಜೊತೆ ಎಸ್ಕೇಪ್ ಆಗಿದ್ದವಳು ಲಾಕ್. ಚಾಮರಾಜನಗರ ಮೂಲದ ಉಮಾ ಅಲಿಯಾ ಸಲ್ಮಾ ಅನ್ನೋ ಈಕೆ Chamarajpet ಯ ರಾಧಾ ಅನ್ನೋರ ಮನೆಯಲ್ಲಿ caretaker ಆಗಿ ಕೆಲಸಕ್ಕೆ ಸೇರಿದ್ಲು. ರಾಧಾ ಅವರ ಅಕ್ಕ ಸುಜಾತ ಕಾಯಿಲೆಗೆ ತುತ್ತಾಗಿ ಹಾಸಿಗೆ ಹಿಡಿದಿದ್ರು. ಹೀಗಾಗಿ ಅವರನ್ನ ನೋಡ್ಕೊಳ್ಳೋಕೆ ಅಂತ ಉಮಾಳನ್ನ ನೇಮಕ ಮಾಡಿಕೊಂಡಿದ್ರು. 3 ತಿಂಗಳು ಕೆಲಸ ಮಾಡಿ ನಂಬಿಕೆ ಗಳಿಸಿದ್ದ ಉಮಾ ಮೇ 4ನೇ ತಾರೀಕು ಮನೆಯಲ್ಲಿದ್ದ ಕೆಜಿ ಕೆಜಿ ಚಿನ್ನ, ಬೆಳ್ಳಿ ಹಾಗೂ ಸೈಟ್ ಮಾರಾಟದಿಂದ ಬಂದಿದ್ದ 67 ಲಕ್ಷ ಹಣ ಕದ್ದು ಹೋಗಿದ್ದು. ಸಿಸಿಟಿವಿಯಿಂದ ಬಲೆಗೆ ಬಿದ್ದ ಕಳ್ಳಿ. ಜೂನ್ 9ರಂದು ಹಣ ಕಳ್ಳತನ ಆಗಿರೋದು ಮನೆಯವರಿಗೆ ಗೊತ್ತಾಗಿದೆ. ಆಗ ಮನೆಯ ಸಿಸಿಟಿವಿ ಕ್ಯಾಮೆರಾ ಚೆಕ್ ಮಾಡಿದಾಗ ಮೇ 4ರ ಬೆಳಿಗ್ಗೆ ಕೈಯಲ್ಲಿ ಒಂದು ಬ್ಯಾಗ್ ತಗೊಂಡು ಉಮಾ ಹೋಗ್ತಿರೋದು ಕಂಡಿದೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನನಗೇನೂ ಗೊತ್ತಿಲ್ಲ ಅಂದಿದ್ಲು. ಆದ್ರೆ ಪೊಲೀಸರು ಎಂಟ್ರಿ ಆಗ್ತಿದ್ದಂತೆ ಅಸಲಿ ಸತ್ಯ ಬಯಲಾಗಿದ್ದು ಉಮಾ ಲಾಕ್ ಆಗಿದ್ದಾಳೆ.
57,50,000 ದುಡ್ಡು, ಸುಮಾರು 211 ಗ್ರಾಮ್ ಚಿನ್ನ, ಒಟ್ಟು ಸೇರಿದಂತೆ ಒಂದು 70 ಲಕ್ಷ ಮೌಲ್ಯದ ಈ ಮಾಲುಗಳನ್ನು ನಮ್ಮ Chamarajpet ಪೊಲೀಸ್ ಠಾಣೆಯವರು ಇದನ್ನು ಜಪ್ತಿಪಡಿಸ್ಕೊಂಡಿದ್ದಾರೆ. ಮುಂದಿನ ತನಿಖೆಯನ್ನು ನಾವು ಮಾಡ್ತಾರೆ.
ಉಮಾ ಮನೆಯಲ್ಲಿದ್ದ 56 ಲಕ್ಷ ನಗದು ಹಾಗೂ 14 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಪೊಲೀಸರು ರಿಕವರಿ ಮಾಡಿದ್ದಾರೆ. ಉಳಿದ 76 ಲಕ್ಷ ಮೌಲ್ಯದ ಆಭರಣದ ಬಗ್ಗೆ ತನಿಖೆ ಮುಂದುವರೆದಿದೆ. ಶಿವಪ್ರಸಾದ್, TV9, Bengaluru.